ಈಗ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಜನ ಕನೆಕ್ಟ್ ಆಗ್ತಾ ಇದಾರೆ ಇವಾಗ ಇವಾಗ ಸುಲಭ ನಾವು ಪ್ರೇಮ್ ಲೋಕ ಅಲ್ಲಿ ಮಾಡೋದಕ್ಕೂ ಇವಾಗ ತುಂಬಾ ಸುಲಭ ಇದೆ ಈಗ ತುಂಬಾ ಜನ ಕನೆಕ್ಷನ್ ಆ್ಯಪಲ್ಲಿ ಬಂದ್ಬಿಟ್ಟಿದ್ದಾರೆ ಆಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ನಾನು ಮೊನ್ನೆ ಕೂಡ ಹೇಳಿದ್ದೀನಿ ಯಾಕಂದ್ರೆ ಈ ಸಿನಿಮಾ ಬಂದ್ಬಿಟ್ಟು ಪ್ರೇಮ್ ಲೋಕ ಬಂದ್ಬಿಟ್ಟು ಕಾಮನ್ ಮ್ಯಾನ್ ಜೊತೆ ನಡೆಯುವಂಥ ಒಂದು ಕಥೆ ಇದೆ ಸೊ ಥ್ರೂ ಔಟ್ ಜನ ಟ್ರಾವೆಲ್ ಮಾಡ್ತಾರೆ ನಾವೇನು ಒರಿಜಿನಲ್ ಪ್ರೇಮ್ ಲೋಕ ಕಾಲೇಜ್ ಸಬ್ಜೆಕ್ಟ್ ಅಂತ ಹೇಳ್ತಿದ್ರು ಇದು ವಿತ್ ಪೀಪಲ್ ನಡೆಯುವಂಥ ಒಂದು ಸಬ್ಜೆಕ್ಟ್ ಸೊ ನಾಳೆ ಇಲ್ಲಿ ನಿಂತಿರೋರು ಇರೋರು ಯಾರು ಬೇಕಾದ್ರೂ ಸಿನಿಮಾದಲ್ಲಿ ಬಂದು ಪಾತ್ರವಾಗಿ ಬರ್ತಾ ಇರ್ತಾರೆ ಸಿನಿಮಾದಲ್ಲಿ ಸೊ ಇಟ್ ಟ್ರಾವೆಲ್ಸ್ ವಿತ್ ದಿ ಪೀಪಲ್ ಸೊ ಇಡೀ ಹಂಗೆ ನೋಡಿದ್ರೆ ಇಡೀ ಕರ್ನಾಟಕ ಅಂತ ಇಡೀ ವರ್ಲ್ಡೇ ಆ ಪಿಕ್ಚರ್ಗೆ ಪಾರ್ಟ್ ಆಫ್ ದಿ ಪ್ರಾಜೆಕ್ಟ್ ಅಂತ ಫಿನಿಶಿಂಗ್ ಸಿನಿಮಾ ತರ್ತೀವಿ ನಾವು ಅದರಿಂದ ಎಲ್ಲರಿಗೂ ಅವಕಾಶ ಇದೆ ಸಿನಿಮಾದಲ್ಲಿ ಬಟ್ ಅದನ್ನು ಇವಾಗಲೇ ಹಾಗೆ ಒಂದು ಅಷ್ಟೊಂದು ಅಪ್ಲಿಕೇಶನ್ಸ್ ಬಂದ್ಬಿಟ್ಟಿದೆ ನಮ್ಮ ಫ್ಯಾಮಿನ ಹಾಕೊಳ್ಳಿ ನಿಮ್ಮ ಫ್ಯಾಮಿಲಿನ ಹಾಕೊಳ್ಳಿ ಅಂತ ಅದು ಹಂಗೆ ಹಾಕೊಳ್ಳೋದಕ್ಕೆ ಆಗೋದಿಲ್ಲ ಎಲ್ಲರೂ ಮೆಸೇಜಸ್ಸು ಹಾಕೊಂಡು ಎಲ್ಲ ಕಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡ್ತೀವಿ

ಸೊ ಇದು ನಿಮ್ಗೆ ತುಂಬಾ ಕನೆಕ್ಟ್ ಆಗಿರುತ್ತೆ ಅಂತ ಅನ್ಸುತ್ತೆ ಯಾಕಂದ್ರೆ ಆ ತರ ಹೀರೋಯಿನ್ ಗಳನ್ನ ನೀವು ತುಂಬಾ ಜನನ ನೋಡಿರ್ತೀರಾ ಆಹ್ ಇಂಟ್ರೊಡ್ಯೂಸ್ ಮಾಡಿದೀರ ನೀವು ಕೂಡ ಸಾಕಷ್ಟು ಅವರ ಪ್ರತಿಭೆಯನ್ನ ಹೊರಗಡೆ ತಂದಿದೀರ ಸಾಕಷ್ಟು ಹೀರೋಯಿನ್ಸ್ ಗಳನ್ನ ನೀವು ಇಂಟ್ರೊಡ್ಯೂಸ್ ಮಾಡಿರುವಂತದ್ದು ಸೊ ನೀವು ಹತ್ರದಿಂದ ನೋಡಿರ್ತೀರ ಆ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ರೆ ಸರ್ ಅಂದ್ರೆ ಈ ಸ್ಟೋರಿ ನಿಮ್ಗೆ ಎಷ್ಟು ಕನೆಕ್ಟ್ ಆಗುತ್ತೆ ಜೊತೆಗೆ ಸಿನಿಮಾ ಇಂಡಸ್ಟ್ರಿ ಬರೋ ಬರೋ ಹೆಣ್ಮಕ್ಳಿಗೆ ರವಿಚಂದ್ರನ್ ಸರ್ ಏನು ಒಂದು ಮೆಸೇಜ್ ಕೊಡ್ತಾರೆ ಅಂತ ಸಿನಿಮಾ ಇಂಡಸ್ಟ್ರಿ ಬರೋ ಹೀರೋಯಿನ್ಸ್ ನಾನೇನ್ ಮೆಸೇಜ್ ಕೊಡ್ಲಿ ಎಲ್ಲಾರು ಬಂದ್ರು ನನ್ನ ಜೊತೆ ಇಲ್ಲ ಇಲ್ಲಿ ಇನ್ನೂ ಶುರುನೆ ಆಗಿಲ್ಲ ನನಗೆ ಈ ಬಾರಿ ಪ್ರೊಫೆಸರ್ ಅಂತ ಗೊತ್ತಾಗಿರೋದು ನನಗೆ ಪ್ರೊಫೆಸರ್ ಕ್ಯಾರೆಕ್ಟರ್ ಅಂತ ಹೇಳಿದ್ದಾರೆ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇನ್ನೂ ಪಾತ್ರಕ್ಕೆ ಇಳಿದಿಲ್ಲ ನಾನು ಬಂದ ತಕ್ಷಣ ನಾನು ಇವಾಗ ಪ್ರೆಸ್ ಮೀಟ್ ಇರೋದೇ ಗೊತ್ತಿಲ್ಲ ಶೂಟಿಂಗ್ ಅನ್ಕೊಂಡು ಹೋದ್ ಬಂದ್ರೆ ಪ್ರೆಸ್ ಮೀಟ್ ಅಂದ್ರು ಶುರುನೇ ಮಾಡಿರ್ ನನ್ನ ಕ್ಯಾರೆಕ್ಟರ್ ಎಂಟರ್ ಆಗಿಲ್ಲ ಅಂದ್ರೆ ಸಿ ಏನೇ ಪಾತ್ರ ಕೊಟ್ಟರು ಕೂಡ ತೂಕವಾಗಿರೋ ಪಾತ್ರ ಅಂತಲ್ಲ ಯಾವ ಪಾತ್ರ ಕೊಟ್ಟರು ನಾವು ಅದನ್ನ ಜಸ್ಟಿಫೈ ಮಾಡೋದು ನಮ್ ಡ್ಯೂಟಿ ಆಗುತ್ತೆ ಅದ್ರಲ್ಲೂ ಈ ತರ ಪಾತ್ರ ಕೊಟ್ಟಾಗ ಈ ಪಾತ್ರ ನೀವೇ ಕರೆಕ್ಟ್ ಅಂತ ಬೇರೆ ಪಾತ್ರ ಇಲ್ಲ ಇದರದಲ್ಲಿ ಅವ್ರು ಮಾತಾಡ್ತಾರ ಅದು ಪ್ರೀತಿ ಆ ನಂಬಿಕೆನ ಉಳಿಸ್ಕೊಂಡು ಹೋಗೋದು ಕೆಲಸ ಒಂದ್ ಒಳ್ಳೆ ಮಾತುಗಳು ಹೇಳೋದಕ್ಕೆ ಯಾಕೆಲ್ಲ ಆಗುತ್ತೆ ಅದ್ರೆ ಜನಕ್ಕೆ ತಲುಪುತ್ತೆ ಅನ್ನೋದು ಇವತ್ತು ತುಂಬಾ ಮುಖ್ಯ ಆಗಿದೆ ಅಂತ ಅವ್ರು ನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಆ ಕೆಲ್ಸ ನಾನ್ ಮಾಡ್ದೇನಿ ನನ್ನದು ನಿಮ್ಗೂ ಗೊತ್ತು ನನ್ನ ಮಾತುಗಳು ಐ ತಿಂಕ್ ಜನ ಇಷ್ಟಪಡ್ತಾರೆ ಸದ್ಯ ಡ್ರಾಮಾ ಜೋನಿಯಲ್ಲಿ ಹೋಗ್ಕೊಂಡು ಮಾತಾಡೋದು ಬೇರೆ ಮಾತಾಡುವ ಎರಡು ಮಾತುಗಳು ವೈರಲ್ ಆದಾಗ ಜನ ಸರ್ ಎಂತ ಒಳ್ಳೆ ಮಾತು ಮಾತಾಡೋದಿ ಅಂತಾರೆ ಅದೆಲ್ಲ ಸೇರ್ಬಿಟ್ಟು ಈ ಪಾತ್ರ ಅದು ಸಿಕ್ಕಿದೆ ಅಷ್ಟೇ